ನಮಸ್ಕಾರ ಎಲ್ಲರಿಗೂ, Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲೂ ಕೂಡ ಪಿತೃಪಕ್ಷ ಹಬ್ಬದ ಬಗ್ಗೆನೇ ನಾನು ಮಾಹಿತಿಯನ್ನು ನೀಡಲು ಬಂದಿದ್ದೇನೆ. ತುಂಬ ಜನರಿಗೆ ಈ ಹಬ್ಬದ ಬಗ್ಗೆ ಈ ಮಾಹಿತಿ ಗೊತ್ತೇ ಇಲ್ಲ. ನಾನು ಈ ವಿಡಿಯೋದಲ್ಲಿ ಹೇಳುವ ಈ ತಪ್ಪುಗಳನ್ನು ನೀವು ಮಾಡಿದರೆ ನಾವು ಎಷ್ಟೇ ದೊಡ್ಡ ದೊಡ್ಡ ಪುರೋಹಿತರುಗಳನ್ನು ಕರೆದುಕೊಂಡು ಬಂದು ಶ್ರಾದ್ದ ಮಾಡಿಸಿದರೂ ಅದು ಪ್ರಯೋಜನಕ್ಕೆ ಬರೋದಿಲ್ಲ. ನಿಮ್ಮ ಪಿತೃಗಳಿಗೂ ಸಹ ಮುಕ್ತಿ ಸಿಗೋದಿಲ್ಲ, ಹಾಗೆ ನಿಮಗೂ ಕೂಡ ಪಿತೃಶಾಪ ಸಿಗುತ್ತೆ. ಈ ಕಾರಣಕ್ಕೆ ನಾನು ಹೇಳ್ತಾ ಇರೋದು. ಮತ್ತೆ ನಿಮ್ಮ ಋಣ ಕೂಡ ಮುಗಿಯೋದಿಲ್ಲ. ಅದಕ್ಕಾಗಿ ನಾನು ಯಾವ ಯಾವ ತಪ್ಪುಗಳನ್ನು ನೀವು ಮಾಡಬಾರ್ದು ಅಂತ ನಾನು ತಿಳಿಸ್ತಾ ಹೋಗ್ತೀನಿ. ಈ ವರ್ಷನೂ ಕೂಡ ಹಾಗೆ ಹಿಂದಿನ ದಿನ ವರ್ಷಗಳಲ್ಲೂ ಕೂಡ ತುಂಬ ಜನ ಈ ರೀತಿ ತಪ್ಪುಗಳನ್ನು ಮಾಡಿರ್ಬೋದು. ನಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಅವ್ರಿಗೇನೋ ಗೊತ್ತಿಲ್ವೇನೋ, ಅದಕ್ಕೆ ಈ ರೀತಿ ತಪ್ಪುಗಳನ್ನು ಮಾಡ್ತಾ ಇದ್ದಾರೆ ಅಂತ ಅನ್ಕೋತೀವಿ. ಇಲ್ಲಿಯವರೆಗೆ ಪಿತೃಪಕ್ಷ ಹಬ್ಬಗಳಲ್ಲಿ ಆಗಿದ್ದು ಆಗೋಯ್ತು. ಇನ್ನು ಮುಂದಿನ ವರ್ಷ ಈ ವರ್ಷದಿಂದ ಈ ತಪ್ಪುಗಳನ್ನು ನೀವು ಮಾಡಬೇಡಿ ಅಂತ ನಾನು ಹೇಳ್ತೇನೆ. ತಪ್ಪುಗಳನ್ನು ಮಾಡಿದರೆ ನಿಮ್ಮ ಪಿತೃಗಳಿಗೆ ಮೋಕ್ಷ ಸಿಗೋದಿಲ್ಲ ಅಂತ ಹೇಳ್ತಾರೆ. ಅದು ಯಾವ ತಪ್ಪುಗಳು ಅಂತಲೂ ನಾನು ಹೇಳ್ತೇನೆ. ಬರೇ 3 ತಪ್ಪುಗಳನ್ನು ಹೇಳ್ತೀನಿ ಆಯ್ತಾ, ತುಂಬ ದೊಡ್ಡದೇನೂ ಅಲ್ಲ. ಬರೀ 3 ತಪ್ಪುಗಳನ್ನು ಮಾಡಬಾರ್ದು ಯಾವುದೇ ಸಮಯದಲ್ಲಿ. ಈ ವರ್ಷ ಪಿತೃಪಕ್ಷ ಅಂತ ಅಲ್ಲ, ಯಾವ ಪಿತೃಪಕ್ಷದಲ್ಲೂ ಕೂಡ ಈ ತಪ್ಪನ್ನು ಮಾಡಬಾರದು. ಅದು ಯಾವುದು ಈ ತಪ್ಪುಗಳು ಅಂತ ಹೇಳಿದರೆ, ಮೊದಲನೆಯದಾಗಿ ಏನು ಅಂತ ಹೇಳಿದ್ರೆ, ಪಿತೃಪಕ್ಷದ ಸಮಯದಲ್ಲಿ ನೀವು ಯಾವ ಸಂಬಂಧಿಕರ ಮನೆಗೂ ಕೂಡ ಹೋಗಬಾರದು. ಸಂಬಂಧಿಕರು ಮಾತ್ರ ಅಲ್ಲ, ಸಂಬಂಧಿಕರು ಅಂತ ಅಲ್ಲ, ಬೇರೆ ಯಾರ ಮನೆಗೂ ಕೂಡ ನೀವು ಹೋಗಬಾರ್ದು. ನಿಮ್ಮ ಫ್ರೆಂಡ್ಸ್ ಮನೆ, ನಿಮ್ಮ ನೆಂಟರಿಷ್ಟ ಮನೆ, ಯಾರ ಮನೆಗೂ ಕೂಡ ಹೋಗಬಾರ್ದು. ನಿಮ್ಮ ಮನೆಯಲ್ಲಿಯೇ ನೀವು ಇರಬೇಕು, ಬಿಟ್ಟರೆ ಬೇರೆಯವರ ಮನೆಗೆ ಹೋಗಬಾರ್ದು. ಇವಾಗ ಅಕಸ್ಮಾತ್ ಏನಾಗುತ್ತೆ ಅಂತಂದರೆ, ನಿಮ್ಮ ನೆಂಟರಿಷ್ಟು ಅಥವಾ ನಿಮ್ಮ ಫ್ರೆಂಡ್ಸ್ ಅವರ ಮನೆಯಲ್ಲಿ ಅವರು ತೀರ್ಕೊಂಡವರ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ, ಅವರ ಮನೆಯಲ್ಲಿ ಮಾಡ್ತಾ ಇರ್ತಾರೆ, ನಿಮ್ಮನ್ನು ಕರೆದಿರ್ತಾರೆ, ನೀವು ಊಟಕ್ಕೆ ಬನ್ನಿ ಅಂತ ಕರೆದಿರ್ತಾರೆ. ನೀವು ದಯವಿಟ್ಟು ಆ ಥರ ತಪ್ಪು ಮಾಡಲೇಬಾರ್ದು. ಇವಾಗ ನಿಮ್ಮ ಮನೆಯಲ್ಲಿ ಪಿತೃಗಳ ಕಾರ್ಯವನ್ನು ನೀವು ಮಾಡ್ತಿದ್ದೀರಾ, ನಿಮ್ಮ ಮನೆಯಲ್ಲಿ ಪಿತೃಪಕ್ಷ ಹಬ್ಬವನ್ನು ಮಾಡ್ತಿದ್ದೀರಾ ಅನ್ನೋದಾದರೆ, ಅಥವಾ ನೀವು ಪಿತೃಪಕ್ಷ ಹಬ್ಬದಲ್ಲಿ ಅದನ್ನು ಪಾಲನೆ ಮಾಡಿ ಮಾಡದೇ ಇರಿ. ಯಾಕೆ ಅಂದರೆ ಕೆಲವರ ಮನೆಯಲ್ಲಿ ಹಬ್ಬನ ಮಾಡ್ತಾರೆ ಪಿತೃಪಕ್ಷನ, ಇನ್ನು ಕೆಲವರ ಮನೆಯಲ್ಲಿ ಪಿತೃಪಕ್ಷ ಹಬ್ಬವನ್ನು ಮಾಡೋದಿಲ್ಲ ಅಲ್ವಾ, ಆ ಕಾರಣಕ್ಕೆ ಹೇಳ್ತಾ ಇರೋದು. ನೀವು ಈ ಹಬ್ಬವನ್ನು ಮಾಡಿ ಮಾಡದೇ ಇರಿ, ಆದರೆ ಪಿತೃಪಕ್ಷದ ಸಮಯದಲ್ಲಿ ಯಾರ ಮನೆಗೂ ನೀವು ಹೋಗಬಾರ್ದು, ಸಂಬಂಧಿಕರ ಮನೆಗೂ ಹೋಗಬಾರ್ದು, ನಿಮ್ಮ ಫ್ರೆಂಡ್ಸ್ಗಳ ಮನೆಗೂ ಕೂಡ ಹೋಗಬಾರ್ದು. ಬೇರೆಯವರ ಮನೆಯಲ್ಲಿ ಈ ಪಿತೃಪಕ್ಷದ ಸಮಯದಲ್ಲಿ ಊಟ ಮಾಡುವುದಲ್ಲ, ಒಂದು ಲೋಟ ನೀರು ಕೂಡ ಕುಡಿಯಬಾರ್ದು ಅಂತ ಹೇಳ್ತಾರೆ. ಈ ತಪ್ಪು ಮಾಡಿದರೆ ಏನಾಗುತ್ತೆ ಅಂದರೆ ನಿಮ್ಮ ಪಿತೃಗಳಿಗೆ ಬೇಸರವಾಗುತ್ತೆ, ಬೇಜಾರಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರ ಮನೆಗಳಲ್ಲಿ ಅವರು ತೀರ್ಕೊಂಡಿರ್ತಾರಲ್ಲ ಅಂಥವರು ಬೇರೆ ಅವ್ರ ಮನೆಯಲ್ಲಿ ಶ್ರಾದ್ದ ಆಗಲಿ ಬೇರೆ ಯಾವ ಕಾರ್ಯಗಳನ್ನು ಮಾಡ್ತಾ ಇರಲ್ಲ. ಆದರೆ ಬೇರೆ ಯಾರೋ ಮನೆಗೆ ಊಟಕ್ಕೆ ಕರೆದ್ರು ಅಂತ ಹೇಳಿ ಅವ್ರ ಮನೆಗೆ ಹೋಗಿ ಊಟವನ್ನು ಮಾಡ್ಕೊಂಡು ಬರೋದು. ಕೆಲವರು ಪಿತೃಪಕ್ಷಕ್ಕೆ ಎಡೆ ಇಡುವುದಕ್ಕೆ ನಾನ್ ವೆಜ್ ಅಡುಗೆನ ಮಾಡಿರ್ತಾರೆ. ಅವ್ರ ಮನೇಲಿ ನಾನ್ ವೆಜ್ ಅಡುಗೆನ ಮಾಡಿದ್ದಾರೆ, ನಾನು ಹೋಗಿ ಊಟ ಮಾಡ್ಕೊಂಡು ಬರ್ತೀನಿ ಅಂತ ಹೋಗೋದು, ಅಲ್ಲಿ ಹೋಗಿ ನಾನ್ ವೆಜ್ ಊಟನ ಮಾಡ್ಕೊಂಬರೋದು, ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ನೀವು ಏನು ಮಾಡಿದರೂ ಕೂಡ, ನೀವೆಷ್ಟು ದೇವರಿಗೆ ಪ್ರಾರ್ಥನೆ ಮಾಡಿದರೂ ಕೂಡ, ದೇವರ ಪೂಜೆ ಮಾಡಿದರೂ ಕೂಡ ಪಿತೃಗಳ ಆಶೀರ್ವಾದ ಇಲ್ಲದೆ ನೀವು ಏಳಿಗೆ ಆಗುವುದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಜೀವನದ ಕೊನೆಯ ತನಕ ನಿಮ್ಮ ಜೀವನ ಎಲ್ಲಿ ಇರುತ್ತೆ ನೋಡಿ, ಅಲ್ಲಿಯವರೆಗೂ ನೀವು ಬೇರೆಯವರ ಮನೆಗೆ ಹೋಗಿಯೇ ಊಟ ಮಾಡುವ ಪರಿಸ್ಥಿತಿ ಬರುತ್ತದೆ ಈ ಪಿತೃಪಕ್ಷದಲ್ಲಿ. ನೀವು ಎಷ್ಟೇ ಕ್ರಮಬದ್ಧವಾಗಿ ನಿಮ್ಮ ಮನೆಯಲ್ಲಿ ಮಾಡಿದರೂ ಕೂಡ ನಿಮ್ಮ ಪಿತೃಗಳಿಗೆ ಮೋಕ್ಷ ಸಿಗುವುದಿಲ್ಲ ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಒಂದು ವೇಳೆ ಅವ್ರು ನಮ್ಗೆ ತುಂಬ ಬೇಕಾಗಿದ್ದರು ಅವ್ರ ಮನೆಗೆ ಹೋಗಲೇಬೇಕು ಅಂತ ಇದ್ದರೆ ಹೋಗಿ, ಹೋದ್ಮೇಲೆ ಅವ್ರ ಮನೆಯಲ್ಲಿ ಒಂದು ಲೋಟ ನೀರು ಕೂಡ ಕುಡಿಬೇಡಿ. ನಿಮಗೆ ಮೊದಲೇ ಗೊತ್ತಿರುತ್ತೆ ಅಲ್ವಾ ನೀವು ಅಲ್ಲಿಗೆ ಹೋಗ್ತೀರಾ ಅಂತ, ಅದರಿಂದ ಒಂದು ಬಾಟ್ಲು ನೀರನ್ನು ನೀವು ಮನೆಯಿಂದನೇ ತೆಗೆದುಕೊಂಡು ಹೋಗಿ. ಅದನ್ನು ಬಿಟ್ಟು ನಿಮ್ಮ ಸಂಬಂಧಿಕರಾಗಲಿ ನಿಮ್ಮ ಫ್ರೆಂಡ್ಸ್ ಆಗಲಿ ಯಾರ ಮನೆಯಲ್ಲೂ ಕೂಡ ಈ 15 ದಿವಸ ಈ ಪಿತೃಪಕ್ಷ ಮಾಸ ಮುಗಿಯುವವರೆಗೂ ಒಂದು ಲೋಟ ನೀರನ್ನು ಕೂಡ ಕುಡಿಯಲಿಕ್ಕೆ ಹೋಗಬೇಡಿ. ಇದರಿಂದ ನಿಮ್ಮ ಪಿತೃಗಳಿಗೆ ಯಾವತ್ತೂ ಶಾಂತಿ ಸಿಗುವುದಿಲ್ಲ ಮತ್ತು ನಿಮ್ಮ ಮನೆಯಲ್ಲಿ ಯಾವಾಗಲೂ ಕಲಹ ಕಿರಿಕಿರಿ ಇದೇ ಆಗುತ್ತಾ ಬರುತ್ತೆ. ಮತ್ತು ಕೆಲವರ ಮನೆಯಲ್ಲಿ ಮಕ್ಕಳು ಅನಾರೋಗ್ಯದಿಂದ ಬಳಲುವುದು, ದೊಡ್ಡವರು ಆರೋಗ್ಯದ ಹುಷಾರಿಲ್ಲದೆ ಇರುವಂಥ ಆಗುವುದು, ಆ ರೀತಿ ಎಲ್ಲ ಸಮಸ್ಯೆ ಬರುತ್ತೆ. ಜೊತೆಗೆ ಏನಾಗುತ್ತೆ ಅಂತ ಹೇಳಿದ್ರೆ ಅಪಮೃತ್ಯು ಬರುವ ಸಾಧ್ಯತೆಗಳು ಜಾಸ್ತಿ ಇದೆ ಅಂತ ಕೂಡ ಹೇಳ್ತಾರೆ. ಆ ಕಾರಣಕ್ಕೆ ಕೆಲವೊಬ್ಬರ ಮನೆಯಲ್ಲಿ ನೀವು ನೋಡಿ ಪಿತೃಪಕ್ಷದ ಸಮಯದಲ್ಲಿ ಅವರು ಎಲ್ಲಿ ಕೂಡ ಯಾವ ಸಂಬಂಧಿಕರ ಮನೆಗೂ ಕೂಡ ಹೋಗುವುದಿಲ್ಲ, ಒಂದು ಲೋಟ ನೀರನ್ನು ಸಹ ಕುಡಿಯುವುದಿಲ್ಲ, ಯಾವ ಶುಭ ಕಾರ್ಯವನ್ನು ಕೂಡ ಮಾಡೋದಿಲ್ಲ. ವರ್ಷದಲ್ಲಿ ಇದೊಂದು 15 ದಿವಸ ಮಾತ್ರ ಈ ನಿಮ್ಮ ಪಿತೃಗಳಿಗೆ ನೀವು ಇದನ್ನು ಮೀಸಲಾಗಿಡಿ. ನಿಮ್ಮ ಮನೆಯಲ್ಲಿ ಹಿರಿಯರು ಇರ್ತಾರಲ್ಲ, ಅವರಿಗೋಸ್ಕರ ಈ 15 ದಿವಸಗಳನ್ನು ಮೀಸಲಿಡಿ. ಆಮೇಲೆ ಬೇಕಾದರೆ ನೀವು ಯಾರ ಮನೆಯಲ್ಲೂ ಬೇಕಾದರೂ ತಿನ್ನಿ, ಯಾರ ಮನೆಯಲ್ಲೂ ಬೇಕಾದರೂ ಕುಡೀರಿ, ಯಾರ ಮನೆಯಲ್ಲೂ ಬೇಕಾದರೂ ಮಲಗಿ ಆಯಿತಾ, ಅದನ್ನು ಯಾರೂ ಕೇಳುವುದಿಲ್ಲ. ಈ 15 ದಿವಸಗಳು ಮಾತ್ರ ಈ ತಪ್ಪನ್ನು ಮಾಡಬೇಡಿ, ನೀವೇ ಸಮಸ್ಯೆಗೆ ಸಿಗಾಕೊಳ್ಳೋದು. ಏನು ಮಾಡಿದರೂ ಕೂಡ ಈ ಸಮಸ್ಯೆಯಿಂದ ತಪ್ಪಿಸಿಕೊಳ್ಳುವುದಕ್ಕಾಗೋಲ್ಲ. ಆಮೇಲೆ ನೀವು ತೀರ್ಕೊಂಡ ನಂತರ ಕೂಡ ಇವಾಗ ಈ ತಪ್ಪನ್ನು ಯಾರು ಮಾಡ್ತಾ ಇದ್ದಾರೆ ನೋಡಿ, ಅವ್ರು ತೀರ್ಕೊಂಡ ನಂತರ ಅವರ ಮಕ್ಕಳು ಕೂಡ ಈ ಕಾರ್ಯವನ್ನು ಮಾಡುವುದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಯಾಕಂತ ಹೇಳಿದ್ರೆ ನಾವೇ ಮಕ್ಕಳಿಗೆ ಅಭ್ಯಾಸ ಮಾಡಿರ್ತೀವಿ, ಅವ್ರ ಮನೆಗೆ ಊಟಕ್ಕೆ ಹೋಗೋದು, ಇವ್ರ ಮನೆಗೆ ಊಟಕ್ಕೆ ಹೋಗೋದು, ಅವ್ರು ಕರೆದಿದ್ದಾರೆ ಇವ್ರು ಕರೆದಿದ್ದಾರೆ ಅಂತ. ಅದೆಲ್ಲ ನಾವು ಮಕ್ಕಳಿಗೆ ಅಭ್ಯಾಸ ಮಾಡ್ತೀವಲ್ಲ, ಮಕ್ಕಳು ಕೂಡ ಅದನ್ನೇ ಕಲ್ತ್ಕೊಂಡು ಬರ್ತಾರೆ. ಏನಂತ ಹೇಳಿದರೆ, ನಾವು ನಮ್ಮ ಅಪ್ಪ ಅಮ್ಮನಿಗೆ ಎಡೆ ಹಿಡ್ದಿದ್ರು ಪರವಾಗಿಲ್ಲ, ನಮ್ಮ ಸಂಬಂಧಿಕರ ಮನೆಗೆ ಹೋಗಿ ತಿನ್ಕೊಂಡು ಬರುವ ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಹೇಳಿದ್ದು.
ಇದರಿಂದ ನಿಮಗೂ ಕೂಡ ಮುಂದೆ ಮೋಕ್ಷ ಸಿಗುವುದಿಲ್ಲ, ಹಾಗೆ ಈಗಿರುವ ಹಿರಿಯರಿಗೂ ಕೂಡ ಮೋಕ್ಷ ಸಿಗುವುದಿಲ್ಲ. ಆ ಕಾರಣಕ್ಕೆ ಇಷ್ಟು ದಿನ ಈ ತಪ್ಪನ್ನು ನೀವು ಮಾಡ್ತಾ ಇದ್ರಲ್ಲ, ನಿಮ್ಮ ಪಿತೃಗಳಿಗೆ ಒಂದು ಕ್ಷಮೆ ಕೇಳಿ, ನನ್ನಿಂದ ಈ
ತಪ್ಪಾಗಿದೆ, ನನಗೆ ಗೊತ್ತಿರಲಿಲ್ಲ ಈ ವಿಷಯ ಅಂತ ಹೇಳಿ ಪಿತೃಗಳಿಗೆ ಒಂದು ಕ್ಷಮೆಯನ್ನು ಕೇಳಿ. ಮತ್ತೆ ಇನ್ನು ಮುಂದೆ ಯಾವ
ಕಾರಣಕ್ಕೂ ಕೂಡ ಪಿತೃಪಕ್ಷದ ಸಮಯದಲ್ಲಿ ಯಾರ ಮನೆಗೂ ಹೋಗ್ಲಿಕ್ಕೆ ಹೋಗಬೇಡಿ, ನೀರು ಕೂಡ ಕುಡಿಬೇಡಿ, ಊಟ ಅಂತೂ ಮಾಡಲೇಬೇಡಿ ಅಂತ ಹೇಳ್ತೇನೆ. ಇವಾಗ ಎರಡನೇದೇನು ಅಂತ ಹೇಳಿದ್ರೆ, ಪಿತೃಪಕ್ಷದ ಸಮಯದಲ್ಲಿ ನಿಮಗೆ ಯಾರೇ ಆಗಲಿ ಬಿಳಿಯ ಬಣ್ಣದ ವಸ್ತುವನ್ನು ದಾನ ಕೊಟ್ಟರೆ ತಗೊಳ್ಳಿಕ್ಕೆ ಹೋಗಬೇಡಿ. ಬಿಳಿಯ ಬಣ್ಣದ ಯಾವುದೇ ಆದರೂ ಕೊಟ್ಟರು ತಗೊಳ್ಳಿಕ್ಕೆ ಹೋಗಬೇಡಿ. ಬಿಳಿಯ ಬಟ್ಟೆ ಇರ್ಬೋದು, ಬಿಳಿಯ ಆಹಾರ ಇರ್ಬೋದು. ಬಿಳಿಯ ಆಹಾರ ಅಂದರೆ ಗೊತ್ತಲ್ವ ಯಾವುದೆಲ್ಲ ಇರುತ್ತೆ ಅಂತ ಅಂದರೆ, ಯಾಕೆ ಅಂತ ಹೇಳಿದ್ರೆ ತುಂಬ ಜನಕ್ಕೆ ಪಿತೃದೋಷ ಇರುತ್ತೆ ಅಥವಾ ಪಿತೃದು ಏನಾದರೂ ಒಂದು ತೊಂದರೆ ಇರುತ್ತೆ. ಆಗ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ದಾನ ಮಾಡ್ತಾರೆ. ದಾನ ಮಾಡಿದ್ದನ್ನು ನೀವು ಬೇರೆ ಬಣ್ಣದ್ದಾದರೆ ತಗೋಬೋದು, ಆಯಿತಾ? ಬೇರೆ ಯಾವ ಬಣ್ಣದ್ದಾದರೂ ತಗೋಬೋದು, ಆದರೆ ಬಿಳಿಯ ಬಣ್ಣದನ್ನು ಮಾತ್ರ ಯಾವ ಕಾರಣಕ್ಕೂ ಕೂಡ ದಾನ ಮಾಡಿದ್ದನ್ನು ತೆಗೆದುಕೊಳ್ಳಬಾರದು. ಆ ದಾನವನ್ನು ತಗೊಂಡ್ರೆ ನಿಮ್ಮ ಮನೆಯಲ್ಲಿ ಕಷ್ಟ ಜಾಸ್ತಿ ಆಗುತ್ತೆ, ನಿಮ್ಮ ಮನೆಗೆ ಅಭಿವೃದ್ಧಿ ಆಗುವುದಿಲ್ಲ, ನಿಮ್ಮ ಪಿತೃಗಳಿಗೆ ಮೋಕ್ಷ ಸಿಗುವುದಿಲ್ಲ. ಯಾರ್ದೋ ಮನೆಯ ಪಿತೃಗಳಿಗೆ ನೀವು ಪಿತೃ ಮೋಕ್ಷ ಕೊಡುವುದಕ್ಕೆ ಹೋಗಿ ಅವರ ಪಿತೃದೋಷವನ್ನು ಸರಿ ಮಾಡಲಿಕ್ಕೆ ಹೋಗಿ ನೀವು ಇರುವ ದೋಷಗಳನ್ನೆಲ್ಲ ನಿಮ್ಮ ತಲೆ ಮೇಲೆ ಹಾಕೋತೀರಾ, ಆಯ್ತಾ? ಆ ಕಾರಣಕ್ಕೆ ಹೇಳಿದ್ದು, ಫಸ್ಟ್ ನಿಮ್ಮ ಮನೆಯ ಇರುವ ಪಿತೃಗಳಿಗೆ ಹೇಗೆ ಶಾಂತಿಯನ್ನು ಕೊಡುವುದು, ಅವರಿಗೆ ಹೇಗೆ ನೀವು ಮೋಕ್ಷವನ್ನು ಕೊಡಿಸೋದು, ಅವರಿಗೆ ಹೇಗೆ ಸಂತೋಷವನ್ನು ಪಡುವುದು. ಅವರು ನಿಮ್ಮನ್ನು ನೋಡ್ಲಿಕ್ಕೋಸ್ಕರನೇ ಒಂದು 15 ದಿನದ ಮಟ್ಟಿಗೆ ಭೂಮಿಗೆ ಬರ್ತಾರೆ ಅಂತ ಹೇಳ್ತಾರಲ್ವ, ಒಂದು ಯಮನೆ ಕಳಿಸ್ತಾರೆ ಅಂತ ಹೇಳ್ತಾರೆ. ಅವರನ್ನು ನೀವು ಈ 15 ದಿವಸ ಹೇಗೆ ಖುಷಿಯಾಗಿ ನೋಡ್ಕೊಂಡು ಕಳಿಸೋದು ಅಂತ ಯೋಚನೆ ಮಾಡೋದನ್ನ ಬಿಟ್ಟರೆ ಬೇರೆ ಏನೂ ಮಾಡೋದಕ್ಕೆ ಹೋಗಬೇಡಿ. ಏನೇ ಮಾಡಲಿ ಬಿಳಿಯ ಬಣ್ಣದನ್ನು ಆದಷ್ಟು ದಾನ ತೆಗೆದುಕೊಳ್ಳುವುದಕ್ಕೆ ಹೋಗಬೇಡಿ, ಆಯಿತಾ? ಬೇರೆ ಬಣ್ಣದ್ದಾದರೆ ಬೇಕಾದ್ರೆ ತಗೊಳ್ಳಿ. ಕೆಲವರು ಪಿತೃಪಕ್ಷದಲ್ಲಿ ಈ ಬಿಳಿಯ ಬಣ್ಣದನ್ನು ದಾನ ಮಾಡುವ ಅಭ್ಯಾಸ ಇರುತ್ತೆ, ಆ ಪದ್ಧತಿ ಇಟ್ಕೊಂಡಿರ್ತಾರೆ. ಅಂಥವ್ರ ಹತ್ರ ಮಾತ್ರ ಯಾವುದೇ ಕಾರಣಕ್ಕೂ ನೀವು ದಾನ ತೆಗೆದುಕೊಳ್ಳುವುದಕ್ಕೆ ಹೋಗಬೇಡಿ. ಈ ಪಿತೃಪಕ್ಷದಲ್ಲಿ ಮಕ್ಕಳನ್ನು ಹೊರಗಡೆ ಆಟ ಆಡುವುದಕ್ಕೆ ಬಿಡದೆ ಹೋದರೆ ತುಂಬಾ ಒಳ್ಳೆಯದು. ಯಾಕಂತ ಹೇಳಿದ್ರೆ ಎಲ್ಲ ಪಿತೃಗಳನ್ನು ಭೂಮಿಗೆ ಬಿಟ್ಟಿರ್ತಾರೆ ಅಂತ ಹೇಳ್ತಾರೆ, ಅಂದರೆ ಎಲ್ಲ ಆತ್ಮಗಳನ್ನು ಬಿಟ್ಟಿರ್ತಾರೆ ಅಂತ ಹೇಳ್ತಾರೆ. ಆದರೆ ಎಲ್ಲ ಆತ್ಮಗಳು ಒಳ್ಳೆಯವರೇ ಆಗಿರಬೇಕು ಅಂತ ಹೇಳ್ಕೊಂಡೇನಿಲ್ಲ ಅಲ್ವಾ? ಕೆಲವು ಆತ್ಮಗಳು ಒಳ್ಳೆಯವರು ಕೂಡ ಇರ್ತಾರೆ, ಕೆಲವರು ಕೆಟ್ಟ ಆತ್ಮಗಳು ಕೂಡ ಇರುತ್ತೆ ಅಲ್ವಾ? ಆ ಕಾರಣಕ್ಕೆ ನೀವು ಚಿಕ್ಕ ಮಕ್ಕಳನ್ನು ಆದಷ್ಟು ಆಟವಾಡುವುದಕ್ಕೆ ಕಳಿಸ್ಬೇಡಿ. ಅಂದರೆ ಬಿಸಿಲಿಗಾಗಲಿ ಆದಷ್ಟು ಮರಗಿಡಗಳೆಲ್ಲ ಇರ್ತಾವಲ್ಲ, ಅಂಥ ಜಾಗದಕ್ಕೆ ಆಟ ಆಡೋದಕ್ಕೆ ಕಳಿಸ್ಬೇಡಿ. ಯಾಕಂತ ಹೇಳಿದ್ರೆ ಮಕ್ಕಳು ಆರೋಗ್ಯ ತಪ್ಪುವ ಚಾನ್ಸ್ ಇರುತ್ತೆ, ಮತ್ತು ಕನಸಿನಲ್ಲಿ ಮಾತನಾಡುವ ಅಭ್ಯಾಸ ಇರುತ್ತೆ, ಮತ್ತು ಅವರಿಗೆ ಏನೋ ನೋಡ್ದಂಗಾಗುತ್ತೆ, ಏನೋ ತೊಂದರೆ ಆಗುತ್ತೆ. ಅವರು ಏನು ಮಾಡ್ತಾರೆ ಅಂತ ಅಂದರೆ ಅವರು ಮಲಗಿದ್ದಲ್ಲೇ ಮಾತಾಡುವುದಕ್ಕೆ ಶುರು ಮಾಡ್ತಾರೆ. ಇವಾಗ ಒಂದು ವೇಳೆ ನಿಮ್ಮ ಮಕ್ಕಳಿಗೆ ಈ ಪಿತೃಪಕ್ಷದ ಸಮಯದಲ್ಲಿ ಮಾತ್ರ ಆರೋಗ್ಯ ತಪ್ಪಿದೆ, ನೀವು ಡಾಕ್ಟರ್ ಹತ್ತಿರ ಹೋದ್ರೂ ಕೂಡ ಗುಣ ಆಗ್ತಾ ಇಲ್ಲ, ಆ ಥರ ಎಲ್ಲ ಸಮಸ್ಯೆ ಇದ್ದರೆ ಮತ್ತು ಮಕ್ಕಳು ರಾತ್ರಿ ಮಾತಾಡ್ತಾರೆ, ನಿದ್ದೆಯಲ್ಲಿ ಮಾತಾಡ್ತಾರೆ, ಎದ್ದು ಕೂತ್ಕೋತಾರೆ, ನಗ್ತಾರೆ, ಆ ಥರ ಎಲ್ಲ ಮಾಡ್ತಾರೆ ಅಂತ ಇದ್ದರೆ ಏನು ಮಾಡಿ ಅಂತ ಅಂದರೆ, ಯಾರಾದರೂ ಬಡವರಿಗೆ, ಬಡವರ ಮಕ್ಕಳಿಗೆ, ಅಂದರೆ ಬಡವರು ಇರ್ತಾರೆ ನೋಡಿ, ರೋಡ್ ಸೈಡಲ್ಲೆಲ್ಲ ಇರ್ತಾರೆ ನೋಡಿ, ಅಂಥವರಿಗೆ ಏನು ಮಾಡಿ ಅಂತ ಹೇಳಿದ್ರೆ, ಆದಷ್ಟು ಸಿಹಿ ಪಾನೀಯ ಅಂತ ಹೇಳ್ತಾರೆ, ಶರಬತ್ತು ಅಂತ ಹೇಳ್ತಾರೆ. ನೀವು ಮನೆಯಲ್ಲಿ ಅದನ್ನು ತಯಾರಿಸ್ಕೊಂಡು ಯಾವುದೇ ಜ್ಯೂಸ್ ಆದರೂ ಪರವಾಗಿಲ್ಲ ಆಯಿತಾ, ಅಂಥದ್ದನ್ನು ತೆಗೆದುಕೊಂಡು ಹೋಗಿ ಆ ಬಡ ಮಕ್ಕಳಿಗೆ, ತುಂಬ ಬಡ ಮಕ್ಕಳಿಗೆ ಕೊಟ್ಟು ಬಂದರೆ ನಿಮ್ಮ ಮಕ್ಕಳಿಗೆ ಡಾಕ್ಟರ್ ಹತ್ರ ಕಾಯಿಲೆ ವಾಸಿ ಆಗದೆ ಇರೋದು ಕೂಡ ಇದರಿಂದ ವಾಸಿಯಾಗುತ್ತೆ. ಅದೇ ಅಲ್ಲದೆ ನಿಮ್ಮ ಪಿತೃಗಳಿಗೆ ತುಂಬ ಸಂತೋಷವಾಗುತ್ತದೆ. ಇವಾಗ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನೋ ತಪ್ಪಾಗಿದೆ, ನೀವು ಏನೋ ಮಾಡಲಿಕ್ಕೆ ಹೋಗಿ ನೀವು ಏನೋ ಆಗಿದೆ ಅಥವಾ ನಿಮಗೆ ವಿಷಯನೇ ಗೊತ್ತಿರಲಿಲ್ಲ ಅಂದರೆ, ವಿಷಯ ಗೊತ್ತಿದ್ದು ಗೊತ್ತಿದ್ದು ಮಾಡಿದ್ರೆ ಅದಕ್ಕೆ ಕ್ಷಮೆ ಇಲ್ಲ, ಗೊತ್ತಿಲ್ಲದೇನೆ ಮಾಡಿದರೆ ಅದಕ್ಕೆ ಕ್ಷಮೆ ಇದೆ ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಇವಾಗ ನಿಮಗೆ ಅಕಸ್ಮಾತ್ ಈ ವಿಷಯ ಗೊತ್ತಿರಲಿಲ್ಲ, ಈ ಪಿತೃಪಕ್ಷದಲ್ಲಿ ಯಾರ ಮನೆಯಲ್ಲೂ ತಿನ್ನಬಾರದು ಅಥವಾ ಯಾರ ಮನೆಯಲ್ಲೂ ನೀರು ಕುಡಿಬಾರ್ದು ಅಂತ ಗೊತ್ತಿಲ್ಲ ಅಂತ ತಿಳ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಆರೋಗ್ಯ ಸರಿ ಇಲ್ಲದೆ ಇರೋದು, ಅದ್ರ ಜೊತೆಗೆ ಮಕ್ಕಳು ಅಂತಲ್ಲ ದೊಡ್ಡವ್ರಿಗೂ ಕೂಡ ಇದ್ರ ಜೊತೆಗೆ ಮನೆಯಲ್ಲಿ ಕಿರಿಕಿರಿ ಆಗ್ತಾ ಉಂಟು. ನಿಮಗೆ ಈ ಪಿತೃಪಕ್ಷದ ಸಮಯದಲ್ಲಿ ಪಾತ್ರೆಗಳೆಲ್ಲ ಜಾಸ್ತಿ ಬೀಳ್ತಾ ಉಂಟು, ಸೌಂಡ್ ಆಗ್ತಾ ಉಂಟು. ಹಾಗೆ ನಿಮ್ಮ ಕನಸಿನಲ್ಲಿ ಈ ಪಿತೃಗಳು ಬರ್ತಾ ಇದ್ದಾರೆ, ಹಾಗೆ ನಿಮಗೆ ಅವ್ರಿಗೆ ಏನು ಕೊಡಲಿಲ್ಲ ಅಂತ ಕೆಲವರು ಕೇಳ್ತಾ ಇದ್ದಾರೆ. ಮತ್ತು ನಿಮ್ಮಿಂದ ಏನೋ ಗೊತ್ತಿಲ್ಲದೆ ತಪ್ಪಾಗಿರ್ಬೋದು, ಅದು ಪಿತೃಗಳಿಗೆ ಇಷ್ಟ ಆಗದೆ ಇರಬಹುದು. ಅಂಥವರಿಂದ ಒಂದು ವೇಳೆ ಮನಸ್ಸಲ್ಲಿ ನಿಮಗೆ ಏನಾದರೂ ಅನುಮಾನ ಇದ್ದರೆ, ನಾವು ಏನೋ ಸರಿಯಾಗಿ ಮಾಡಲಿಲ್ವೇನೋ, ಅಂದರೆ ನಮಗೆ ಏನಾದರೂ ತೊಂದರೆ ಆಗ್ಬೋದೇನೋ, ನಾವು ಸರಿಯಾಗಿ ನಮ್ಮ ಪಿತೃಗಳ ಆರೈಕೆ ಮಾಡಲಿಲ್ಲ, ಕೆಲಸ ಮಾಡಲಿಲ್ಲ, ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂತೇಳಿ ನಿಮ್ಮ ಮನಸ್ಸಲ್ಲಿ ಯಾವುದೇ ಇದ್ರೂ ಕೂಡ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಪಿತೃಪಕ್ಷದ ಸಮಯದಲ್ಲಿ ನೀವು ಯಾವ ದಿವಸ ಬೇಕಾದರೂ ಮಾಡಬಹುದು. ಇನ್ನೂ ಸ್ವಲ್ಪ ದಿನ ಬಾಕಿ ಇದೆ, ಆ ಕಾರಣಕ್ಕೆ ಹೇಳಿದ್ದು. ಈ ಥರ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಗೋಧಿಯಿಂದ ಮಾಡಿದರೆ ಯಾವ ವ್ಯಕ್ತಿ ಕಷ್ಟ ಆಗೋದಿಲ್ಲ. ಗೋಧಿಯಿಂದ ನೀವೇನು ಮಾಡಿ ಅಂತ ಹೇಳಿದ್ರೆ, ಗೋಧಿ ದೋಸೆ ಬೇಕಾದರೂ ಮಾಡ್ಬೋದು ಅಥವಾ ಚಪಾತಿ ಬೇಕಾದರೂ ಮಾಡ್ಬೋದು. ಅದಕ್ಕೆ ನೀವೇನು ಮಾಡಿ ಅಂತ ಹೇಳಿದ್ರೆ, ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿ, ಗೋಧಿಯಿಂದ ಮಾಡಿರುವ ಪದಾರ್ಥಕ್ಕೆ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿ, ಅದಕ್ಕೆ ಕಪ್ಪು ಎಳ್ಳು ಬರುತ್ತಲ್ಲ, ಆ ಕಪ್ಪು ಎಳ್ಳನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಕಲಸಿ ಅದನ್ನು ಈ ರೀತಿ ಪುಡಿ ಮಾಡಿ ಕೈಯಲ್ಲಿ ಅದನ್ನು ನೀವು ಮಾಡಬೇಕಾದಾಗ ಏನು ಮಾಡಬೇಕು ಅಂತ ಹೇಳಿದರೆ,
ನೀವು ಕೇಳ್ಕೊತಾ ಇರಬೇಕು ನಿಮ್ಮ ಮನಸ್ಸಿನಲ್ಲಿ, ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಿ ಬಿಡು ಅಂತ ಹೇಳಿ. ಜೊತೆಗೆ ನೀವು ಮಾಡಿದ ತಪ್ಪುಗಳಿಂದ ನಿಮ್ಮ ಪಿತೃಗಳು ಅನುಭವಿಸಬಾರ್ದು ಅಲ್ವಾ? ಆ ಕಾರಣಕ್ಕೆ ಅವರು ಅಲ್ಲಿ ಖುಷಿಯಾಗಿದ್ದರೆ ನಿಮ್ಮ ಪಿತೃಗಳು, ನೀವು ಇಲ್ಲಿ ಖುಷಿಯಾಗಿರ್ತೀರಾ, ಆ ಕಾರಣಕ್ಕೆ ಹೇಳಿದ್ದು. ಆ ಥರ ನಿಮ್ಮಿಂದ ಏನಾದರೂ ತಪ್ಪಾದರೆ ಈ ಮೂರು ವಸ್ತು, ಗೋಧಿ, ಹಾಲು ಮತ್ತು ಎಳ್ಳು, ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎಲೆ ಮತ್ತು ಪ್ಲೇಟ್ನಲ್ಲಿ ಯಾವ ಕಾರಣಕ್ಕೂ ಕೂಡ ಅದನ್ನು ಇಡಲಿಕ್ಕೆ ಹೋಗಬೇಡಿ. ಬಾಳೆ ಎಲೆಯಲ್ಲಿ ನೀವು ಮಿಕ್ಸ್ ಮಾಡಿದ್ದನ್ನು ಅದರ ಮೇಲೆ ಹಾಕಿ, ಕಾಗೆ ಇರುತ್ತೆ ನೋಡಿ, ನೀವು ಹೋಗಿ ಕಾಗೆಗಳಿಗೆ ಅದನ್ನು ಇಟ್ಟು ಬನ್ನಿ. ತುಂಬ ಜನ ಕೇಳ್ತಾರೆ, ನಮ್ಮ ಕಾಗೆ ಎಲ್ಲೂ ಸಿಗುವುದಿಲ್ಲ, ಎಲ್ಲೂ ಕೂಡ ಕಾಗೆ ಇರುವುದಿಲ್ಲ ಅಂತ ಹೇಳ್ತಾರೆ. ಅಂಥವ್ರು ಏನು ಮಾಡಿ ಅಂತ ಹೇಳಿದ್ರೆ, ಇವಾಗ ನಾನು ಹೇಳಿದ್ದು ಹಸುಗಳಿಗೆ ಕೊಡುವುದು ಬೇಡ, ಹಸುಗಳಿಗೆ ಕೊಡ್ತಾರೆ. ದೊಡ್ಡವರಿಗೆ ಇಟ್ಟ ವಸ್ತುವನ್ನು ಹಸುಗಳಿಗೆ ಇಲ್ಲಾಂದ್ರೆ ಕಾಗೆಗಳಿಗೆ ಕೊಡ್ತಾರೆ. ಆದರೆ ಇದನ್ನು ಮಾತ್ರ ಹಸುಗಳಿಗೆ ಕೊಡೋದು ಬೇಡ. ನೀವು ಏನು ಮಾಡಿ ಅಂತ ಹೇಳಿದ್ರೆ, ನಾಯಿ ಇರುತ್ತಲ್ಲ, ನಾಯಿಗಳಿಗೆ ಈ ವಸ್ತುವನ್ನು ಇಟ್ಟು ಬನ್ನಿ. ಅಂದರೆ ನಾನು ನಿಮಗೆ ಹೇಳಿದ್ದೀನಲ್ಲ, ಗೋಧಿಯಿಂದ ಮಾಡಿದಂಥ ಯಾವುದಾದ್ರೂ ವಸ್ತು, ಗೋಧಿ, ಅದಕ್ಕೆ ಸ್ವಲ್ಪ ಹಾಲು, ಕಪ್ಪು ಎಳ್ಳು ಹಾಕಿ ಅದನ್ನು ನಾಯಿಗೆ ಕೊಟ್ಟು ಬಂದರೆ ನಿಮ್ಮಿಂದ ಅಕಸ್ಮಾತ್ ಏನಾದರೂ ತಪ್ಪಾಗಿದ್ರೆ, ತಿಳಿದೋ ತಿಳಿಯದೇನೋ ತಪ್ಪಾಗಿದ್ರೆ ಅದು ನಿಮಗೆ ಕ್ಷಮೆ ಸಿಗ್ತದೆ, ಮತ್ತು ಪಿತೃಗಳಿಗೂ ಕೂಡ ಮೋಕ್ಷ ಸಿಗ್ತದೆ, ಮತ್ತು ನಿಮ್ಮ ಪಿತೃಗಳು ಕೂಡ ಖುಷಿ ಪಡ್ತಾರೆ. ನೀವು ಮಾಡಿರ್ತೀರಲ್ಲ, ನೀವು ಎಷ್ಟೇ ಐಟಮ್ ಮಾಡಿ ಅದನ್ನು ಮಾಡಿಕೊಂಡು ಪಿತೃಗಳಿಗೆ ಬಡಿಸಿದ್ರು ಕೂಡ ಪಿತೃಗಳ ಫೋಟೋ ಮುಂದೆ ಇಡಿ ಅಥವಾ ಎಲ್ಲೇ ಇಡಿ, ಅದನ್ನು ಬಂದು ಪಿತೃಗಳು ತಿಂದು ಹೋಗುವುದಿಲ್ಲ. ಅದನ್ನು ಪಿತೃಗಳು ಯಾವ ರೀತಿಯಲ್ಲಿ ತಿಂತಾರೆ ಅಂತ ಹೇಳಿದರೆ, ಒಂದು ಕಾಗೆಯ ರೂಪದಲ್ಲಿ ಬಂದು ತಿಂತಾರೆ, ಇಲ್ಲಾಂದರೆ ಹಸುವಿನ ರೂಪದಲ್ಲಿ, ಇಲ್ಲಾಂದರೆ ನಾಯಿಯ ರೂಪದಲ್ಲಿ, ಹೀಗೆ ಯಾವುದಾದರೂ ಪ್ರಾಣಿಗಳ ರೂಪದಲ್ಲಿ ಬಂದು ತಿನ್ಕೊಂಡು ಹೋಗಿ ನಿಮಗೆ ಆಶೀರ್ವಾದವನ್ನು ಕೊಡ್ತಾರೆ, ಆಯಿತಾ? ಅದನ್ನು ಬಿಟ್ಟು ಮತ್ತೆ ಬಡವರಿಗೆ ಕೊಟ್ಟರು ಕೂಡ ನಿಮ್ಮ ಪಿತೃಗಳು ತುಂಬಾ ಖುಷಿ ಪಡ್ತಾರೆ. ಅತಿಯಾದ ಬಡವರಿಗೆ ಕೊಟ್ಟರು ಕೂಡ ಪಿತೃಗಳಿಗೆ ಮೋಕ್ಷ ಸಿಗ್ತದೆ, ಪಿತೃಗಳು ತುಂಬ ಖುಷಿ ಪಡ್ತಾರೆ. ಆ ಕಾರಣಕ್ಕೆ ಹೇಳಿದ್ದು ಇದನ್ನು ಮಾಡಿ ಅಂತ ಹೇಳಿ. ಮತ್ತೊಂದು ಏನು ಅಂತ ಹೇಳಿದ್ರೆ, ವರ್ಷ ಪೂರ್ತಿ ನಿಮಗೆ ಯಾವ್ದಿಷ್ಟ, ನಿಮ್ಮ ಮಕ್ಕಳಿಗೆ ಯಾವ್ದಿಷ್ಟ, ನಿಮ್ಮ ಗಂಡನಿಗೆ ಯಾವ್ದಿಷ್ಟ, ಪ್ರತಿದಿನ ನೀವು ಅದನ್ನು ಮಾಡಿ ಅವರಿಗೆ ಬಡಿಸಿ ಊಟವನ್ನು ಮಾಡ್ತೀರಾ. ಈ 15 ದಿವಸದಲ್ಲಿ ಯಾವುದಾದರೂ ಒಂದು ದಿವಸ, ಈ 15 ದಿವಸಗಳು ಮಾಡಬೇಕು ಅಂತ ಹೇಳಿಲ್ಲ, ಯಾವುದಾದರೂ ಒಂದು ದಿವಸ ಮಾತ್ರ ನಿಮ್ಮ ಅಂದರೆ ತೀರ್ಕೊಂಡಿರ್ತಾರಲ್ಲ ಅವರಿಗೆ ಯಾವ ವಸ್ತು ಇಷ್ಟ ನೋಡಿ, ಯಾವ ಆಹಾರ ಇಷ್ಟ ನೋಡಿ, ಆ ಆಹಾರವನ್ನು ಮಾಡಿ ನೀವು ನಾಯಿ ಮತ್ತು ಕಾಗೆಗಳಿಗೆ ಕೊಟ್ಟರೆ ತುಂಬಾನೇ ಒಳ್ಳೆಯದಾಗುತ್ತದೆ. ನಾನು ನಾಯಿ ಮತ್ತು ಕಾಗೆಗಳಿಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕೆಲವರು ನಾನ್ ವೆಜ್ನ ತುಂಬಾನೇ ಇಷ್ಟಪಡ್ತಿರ್ತಾರೆ, ಅದು ಅವರವರ ಇಷ್ಟ, ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ ಇಲ್ಲ. ಕೆಲವರ ಮನೆಯಲ್ಲಿ ನಾನ್ ವೆಜ್ ತಿನ್ನುವವರು ಇರ್ತಾರೆ, ಇನ್ನು ಕೆಲವರ ಮನೆಯಲ್ಲಿ ವೆಜಿಟೇರಿಯನ್ ಕೂಡ ಇರ್ತಾರೆ. ನೀವು ಒಂದು ವೇಳೆ ನಾನ್ ವೆಜ್ ತಿನ್ನೋದಿಲ್ಲ, ನೀವು ವೆಜಿಟೇರಿಯನ್ ಅಂತ ಹೇಳಿದ್ರೆ ನೀವು ಹಸುಗೆ ಬೇಕಾದರೂ ಕೊಡ್ಬೋದು. ನಾನ್ ವೆಜ್ನ ತಿನ್ನೋದಾದ್ರೆ ನಾಯಿಗೆ ಅಥವಾ ಕಾಗೆಗಳಿಗೆ ಕೊಡ್ಬೋದು. ಇದರಿಂದ ನಿಮ್ಮ ಪಿತೃಗಳು, ನಿಮ್ಮ ಮನೆಯಲ್ಲಿ ತೀರ್ಕೊಂಡ ಹಿರಿಯರು ಇರ್ತಾರಲ್ಲ, ಅವರು ತುಂಬಾ ಖುಷಿ ಪಡ್ತಾರೆ. ಅವರ ಆಶೀರ್ವಾದ ಸದಾ ನಿಮ್ಮ ತಲೆಯ ಮೇಲೆ ಇರುತ್ತೆ. ದೇವರ ಆಶೀರ್ವಾದಕ್ಕಿಂತ ಈ ಪಿತೃಪಕ್ಷದ ಸಮಯದಲ್ಲಿ ನಮಗೆ ಪಿತೃಗಳ ಆಶೀರ್ವಾದ ತುಂಬಾನೇ ಮುಖ್ಯ.
ಅವರು ಮನಸ್ಸು ಮಾಡಿದರೆ, ಪಿತೃಗಳು ಮನಸ್ಸು ಮಾಡಿದರೆ ನಾವು ಮೇಲ್ಗಡೆ ಕೂಡ ಹೋಗ್ತೇವೆ. ಅಥವಾ ಅವರ ಮನಸ್ಸಿಗೆ ನಾವು ನೋವು ಮಾಡಿದರೆ, ತಪ್ಪುಗಳನ್ನು ಮಾಡಿದರೆ ನಾವು ಕೆಳಗಡೆ ಬೀಳುವ ಸಾಧ್ಯತೆ ಕೂಡ ಇರುತ್ತೆ. ಅದು ಎರಡೂ ಕೂಡ ನಮ್ಮ ಪಿತೃಗಳ ಕೈಯಲ್ಲಿರುತ್ತೆ. ನಮಗೆ ಒಳ್ಳೆಯದಾಗೋದು ಕೂಡ ಅವರೇ ಮಾಡೋದು, ನಮಗೆ ಕೆಟ್ಟದಾಗೋದು ಕೂಡ ಅವರೇ ಮಾಡೋದು. ಆ ಕಾರಣಕ್ಕೆ ಈ 15 ದಿವಸಗಳಲ್ಲಿ ನಾನು ಹೇಳಿದ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಸುಮ್ಮನೆ ಅನಾವಶ್ಯಕ ನೀವು ಗೊತ್ತಿದ್ದೋ ಗೊತ್ತಿಲ್ಲದೆ ಇರೋದನ್ನು ನೀನು ಇಷ್ಟು ಮಾಹಿತಿಗಳನ್ನು ನಾನು ತಿಳ್ಕೊಂಡೇ ಹೇಳ್ತಾ ಇರೋದು. ನಿಮಗೆ ಅಷ್ಟೊಂದು ಅನುಮಾನ ಇದ್ದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ, ನಿಮಗೆ ಎಲ್ಲ ಕೂಡ ಸಿಗ್ತದೆ. ಪ್ರತಿಯೊಂದು ಪಿತೃಗಳ ಬಗ್ಗೆ ಕೇಳಿದ್ರೆ ನಿಮಗೆ ಯಾವ ವಿಷಯಗಳ ಬಗ್ಗೆ ಕೇಳಿದ್ರು ಗೂಗಲಲ್ಲಿ ಸಿಗುತ್ತೆ. ನಿಮಗೆ ಗೊತ್ತು, ನಿಮಗೆ ಹೇಗೆ ಗೊತ್ತು ಅಂತ ಕೇಳ್ತಿರ್ತೀರಲ್ಲ, ನಾನು ತುಂಬ ಜನ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿರುವುದಿಲ್ಲ. ಈ ಥರ ತುಂಬ ಜನ ಯೂಟ್ಯೂಬಲ್ಲಿ ಹೇಳ್ತಾರಲ್ಲ, ನೀವು ಸರ್ಚ್ ಮಾಡಿ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ನಾವು ಹೇಳ್ತೀವಲ್ಲ, ನಿಮ್ಮ ಎದುರುಗಡೆನೇ ಇದನ್ನೆಲ್ಲ ಹೇಳ್ತೀವಲ್ವ, ಆವಾಗ ನಿಮಗೆ ಅರ್ಥ ಮಾಡ್ಕೊಳ್ಳೋದಕ್ಕೂ ಕೂಡ ಈಸಿ ಆಗುತ್ತೆ, ಎಲ್ಲ ಅರ್ಥನೂ ಕೂಡ ಆಗುತ್ತೆ ನಿಮಗೆ. ನೀವು ಯಾವ ಯಾವ ತಪ್ಪುಗಳನ್ನು ಮಾಡಬಾರದು ಅಂತ ಹೇಳ್ಕೊಟ್ಟಿದ್ದೀನಿ. ಅಕಸ್ಮಾತ್ ನೀವು ಈ ವರ್ಷ ಈ ವಿಡಿಯೋ ನೋಡದೆ ಮುಂದಿನ ವರ್ಷ ನೋಡಿದ್ರು ಕೂಡ ಈ ರೀತಿ ಮಾಡಿ. ಈ ಅಕಸ್ಮಾತ್ ಈ ವರ್ಷ ಈ ರೀತಿ ತಪ್ಪುಗಳಾಗೋಗಿದೆ, ಈ ತಪ್ಪುಗಳನ್ನು ಸರಿ ಮಾಡ್ಕೊಳ್ಳೋದನ್ನು ಹೇಳ್ಕೊಟ್ಟಿದ್ದೇನೆ, ಆ ರೀತಿ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ವರ್ಷದಿಂದ ಯಾರೂ ಕೂಡ ಈ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ಪಿತೃಗಳು ನಿಮಗೆ ಮುಖ್ಯ, ಆಮೇಲೆ ಬೇರೆಯವರು. ನಿಮ್ಮ ಕುಲದೇವ ನಿಮಗೆ ಹೇಗೆ ಮುಖ್ಯನೋ ಹಾಗೆ ನಿಮ್ಮ ಮನೆಯಲ್ಲಿರುವ ಪಿತೃಗಳು ಕೂಡ ನಿಮಗೆ ಮುಖ್ಯ ಆಯಿತಾ. ಆಮೇಲೆ ಬೇರೆಯವರನ್ನು ಉದ್ಧಾರ ಮಾಡಲಿಕ್ಕೆ ಹೋಗಿ ನೀವು ಕಷ್ಟಕ್ಕೆ ಬೀಳಬೇಡಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟು ಹೇಳಿದ ನಂತರವೂ ಕೂಡ
ಇದನ್ನೆಲ್ಲ ಮಾಡುವುದು ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ನಾನು ಯಾರಿಗೂ ಕೂಡ ಇದನ್ನು ಮಾಡಲೇಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡುವುದಿಲ್ಲ.
ಅದೆಲ್ಲ ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋನ ನೋಡಿ ಅರ್ಥ ಆಗುತ್ತೆ. ಅರ್ಧ ಬರ್ಧ ವಿಡಿಯೋನ ನೋಡಿದ್ರೆ ಏನೂ ಕೂಡ ಅರ್ಥ ಆಗಲ್ಲ. ಹಾಗೆ ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕುವ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆಗ ನೀವೇ ಫಸ್ಟ್ ನೋಡ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends.